ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕದ ಚುನಾವಣೆ ನಡೆದಿದೆ. ಅದರಲ್ಲಿ ನನ್ನ ಜೈಬೇರಿಗೆ ಕಾರಣ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು, ನಾಗರ ಕಾಡೇನಹಳ್ಳಿ ನಾಗರಾಜಣ್ಣವರು, ಆನಂದ್ ರೆಡ್ಡಿ ಅವರು, ಶ್ಯಾಮೇಗೌಡರು, ಎಂ ಆರ್ ಮುರಳಿ ಅವರು, ನಮ್ಮ ಬಿ ಎಂ ವೆಂಕಟರಾಮೇಗೌಡರು, ನಮ್ಮ ಎಲ್ಲ ಡೆಕ್ಕನ್ ಸೀನಣ್ಣವರು, ಕೆ ವಿ ಶಂಕರಣ್ಣವರು, ಎಲ್ಲ ಪಕ್ಷದ ಮುಖಂಡರು ಸೇರಿ ಇವತ್ತು ನನ್ನ ಜೈಬೇರಿ ಕಾರಣರಾಗಿದ್ದಾರೆ. ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ನಮ್ಮ ಮನೆಯಿಂದ ಯಾರೂ, ನಮ್ಮ ಊರಿಂದ ಸಹ ಯಾರೇ ಒಬ್ಬರು ಬಂದು ನಮ್ಮ ಒಂದು ಚುನಾವಣೆ ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರಲಿಲ್ಲ. ಏನು ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಈ ಒಂದು ನನ್ನ ಗೆಲುವಿಗೆ ಕಾರಣರಾಗಿದ್ದಾರೆ. ನಾನು ಏನು ಪಕ್ಷದ ಕಾರ್ಯದರ್ಶಿಯಾಗಿ ಒಂದು ಸೇವೆ ಮಾಡಿದ್ದೀನಿ, ಈ ಪಕ್ಷ ಇವತ್ತು ಆ ಸೇವೆಗೆ ನನಗೊಂದು ಗೌರವ ಕೊಟ್ಟಿದೆ. ಆ ಪಕ್ಷದ ಸೇವೆಯನ್ನು ಇನ್ನೂ ಮುಂದುವರ್ಸೋಕ್ಕೆ ಮತ್ತು ಈ ತಾಲೂಕಿನ ಜಿಲ್ಲೆಯ ರೈತರು ಮತ್ತು ಹೆಣ್ಣು ಮಕ್ಕಳ ಒಂದು ಜೀವನವನ್ನು ಹಾಳು ಮಾಡಿದ್ದಾರೆ, ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮ ಮುಖಂಡರು ನನಗೆ ವಹಿಸಿದ್ದಾರೆ. ಅದರಲ್ಲಿ ಕಾರ್ಯಮುಖನಾಗಿ ಈ ಒಂದು ತಾಲೂಕಿಗೆ ಮತ್ತು ಜಿಲ್ಲೆಗೆ, ಪಕ್ಷಕ್ಕೆ, ನಮ್ಮ ಮುಖಂಡರಿಗೂ ಸಹ ಆ ಒಂದು ಒಳ್ಳೆಯ ಹೆಸರು ತರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಕಾಂಗ್ರೆಸ್ ಬೆಂಬಲಿತ ಒಬ್ರು ನಿಮ್ಗೆ ಓಟ್ ಹಾಕಿ ಗೆಲ್ತಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲಿ ಇಲ್ಲಿ ಇದ್ದಾರೆ ಬನ್ನಿ.
ಇಲ್ಲ ಅಲ್ಲ, ಕಾಂಗ್ರೆಸ್ ಬೆಂಬಲಿತನೂ ಹಾಕಿದ್ದಾರೆ.
ಅಲ್ಲ,
ನಾವು ಯಾರು ಡೆಲಿಗೇಷನ್ ನಮ್ಮ ಸಹಕಾರ ತಗೊಂಡು ಡೆಲಿಗೇಷನ್ ಆದರೂ ಮತ್ತೆ ಪೂರ್ಣ ಸಹಕಾರದಿಂದ ಯಾರು ನಾವು ಡೆಲಿಗೇಷನ್ ಮಾಡಿದ್ವಿ ಅವ್ರು ನಮ್ಗೆ ಮೋಸ ಮಾಡಿದ್ರು. ಅವ್ರು ಮೋಸ ಮಾಡಿದ್ರು ಕೂಡ ಇವ್ರು ನಮ್ಮ ಕೈ ಹಿಡಿದು ಇವತ್ತು ಸತ್ಯಕ್ಕೆ ಜಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ, ಮಾಡಿದ್ದಾರೆ.
ಯಾರು ಸರ್ ಮೋಸ ಮಾಡಿ
ಅದು ಹೇಳ್ತೀವಿ, ಅವ್ರ ಅವ್ರಿಗೆ ಅರ್ಥ ಆಗುತ್ತೆ. ನಾನು ಯಾರು ಹೇಳ್ತಾ ಇದ್ದೀನಿ ಅವ್ರಿಗೆ ಅರ್ಥ. ನಮ್ಮ ಸಹಕಾರ ಇಲ್ಲದೆ ಅವ್ರು ಡೆಲಿಗೇಟ್ ಆಗ್ತಾ ಇಲ್ಲ. ನಮ್ಮ ಸಹಕಾರ ತಗೊಂಡು ಡೆಲಿಗೇಟ್ ಆದರು, ಇಬ್ಬರು ಡೆಲಿಗೇಟ್ಗಳು, ಇಬ್ಬರು ನಾವು ಹೇಳಿ ಡೆಲಿಗೇಟ್ಗಳಾಗಿ ನಮ್ಗೆ ಮೋಸ ಮಾಡಿದ್ರು. ಆದರೆ ಆ ಸತ್ಯಕ್ಕೆ ಜಯ ಅನ್ನೋದಕ್ಕೋಸ್ಕರ ಅವ್ರು ಬಂದು ಏನು ನಮ್ಮ ಆನಂದ್ ರೆಡ್ಡಿ ಅವರು ಒಂದು ಶ್ರಮದಿಂದ ಅವ್ರನ್ನ ಕರ್ಕೊಂಬಂದು ನಮಗೆ ಇವತ್ತು ಆ ಜಯ ಆಗೋದಕ್ಕೆ ನಮ್ಮ ಮುಖಂಡರ ಮುಖಾಂತರ ಅದು ಸಹಕಾರ.
ಯಾವ್ದಾವ್ ಸರ್ ಕ್ಷೇತ್ರ ಅದು? ನಂಗ್ಲಿ ಎಮ್ ಎನ್
ಏನು
ಹೌದು,
ನಿಮ್ಗೆ ಬಂದು ಬೆಂಬಲ ಕೊಟ್ಟು
ಅಲ್ಲ ನಂಗ್ಲಿ
ತಿಮ್ಮಯ್ಯದ
ಅವ್ನು ನಿಮ್ ಜೊತೆಲಿ
ಹೇಳಿ.
ಇಲ್ಲ ಇಲ್ಲ ಇಲ್ಲ
ಹಾಂ
ಇಬ್ರು ಡೆಲಿಗೇಟ್ಸ್ ನ
ಇಲ್ಲ ಸರ್.
ಅಲ್ಲ, ನಂಗ್ಲಿ ನಮ್ಮದೇ, ಎಮ್ ಎನ್ ಹತ್ತ ಅವ್ರದ್ದು ಹೆಚ್ಚುವರಿಯಾಗಿ ತಗೊಂಬಂದ್ರು ನಮ್ಮ ಆನಂದ್ ರೆಡ್ಡಿ.
ಅಲ್ಲ ಅಲ್ಲ ನಿಮ್ ಜೊತೆಲಿ ಇಬ್ಬರು ಡೆಲಿಗೇಟ್ಸ್ ನ ಲಾಸ್ಟ್ ಲಾಸ್ಟ್ ಟೈಮ್ ಅಲ್ಲಿ ನಮ್ ಜೊತೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಯಾರಿಲ್ಲ ನಮ್ಗೆ ಇವ ಇವತ್ತು ನಮ್ಮ ಏನು ಇವತ್ತು ನೀವು ನಂಬೋದು, ನಮ್ಮ ಮುಖಂಡರು ಯಾರಿದ್ದಾರೆ ಅವರೆಲ್ಲ ನಮ್ಮೆಲ್ಲರೂ ಆರೋಗ್ಯದ ಕೂಡ ನನಗೇನು ಆರೋಗ್ಯದ ಚಿಂತೆ ಆಗಿತ್ತು ಅಂತ ಪರಿಸ್ಥಿತಿನಲ್ಲಿ ಕೂಡ ಏನು ನಮ್ಮ ಹತ್ತು ಜನ ಡೆಲಿಗೇಟ್ಸ್ ಇದ್ರು.
ಇದು ಇದು
ಇವತ್ತೆಲ್ಲದಕ್ಕಿಂತ ಬೆಲೆ ಕಟ್ಲಕ್ಕಾಗದೇ ಇರ್ತಕ್ಕಂಥ ತೀರ್ಪು ತಗೊಂಡಿರ್ತಕ್ಕಂಥದ್ದು ನಮ್ಮ ಹತ್ತು ಜನ ಡೆಲಿಗೇಟ್ಸು. ಯಾವುದೇ ರೀತಿಯಲ್ಲಿ ಅವ್ರ ಋಣ ತೀರ್ಸ್ಕೊಳ್ಳೋದಕ್ಕೆ ನಮ್ಗೆ ಯಾವ ರೀತಿ ಅವಕಾಶ ಸಿಗ್ತದೆ ಅಂತಕ್ಕಂಥ ಹೇಳ್ಬಿಟ್ಟು ನಾವು ಕಾಯ್ತಾ ಇದ್ದೀವಿ. ಆ ಹತ್ತು ಜನರ ಋಣ ಯಾವ ರೀತಿ ನಾವು ತೀರ್ಸ್ಕೊಳ್ತೀವಿ ಅನ್ನೋದಕ್ಕೆ ಎಲ್ಲವನ್ನು ಮರೆತು ನಮ್ಮ ಜೊತೆ ಸಹಕರಿಸಿ ಇವತ್ತು ಈ ಜೈಗೆ
ನಾನು ನಾನು ಕೂಡ ನಿಮ್ಮ ಮಾಧ್ಯಮ ಪತ್ರಿಕೆಯಲ್ಲಿ ಓದಿದೆ ನಾನು. ಈ ಸರಿ ಡಿ ಸಿ ಸಿ ಬ್ಯಾಂಕ್ ಜೈಬೇರಿ ಕಾಂಗ್ರೆಸ್ ಅಂತ ಹಾಕಿದ್ರು. ಇದು ನಿಮ್ಮ ಊಹೆ, ಇದು ನಿಮ್ಮ ಉಂಗು ಅಂತ ಹೇಳ್ತಾರೆ. ಇದು ಅವ್ರ ಅಸ್ತ್ರ. ಏನಂತಂದ್ರೆ ಕಾಂಗ್ರೆಸ್ನ ಅಸ್ತ್ರ, ಉಂಡಾಯಿ ಒತ್ತಾಯಿ. ಇದು ಏನೋ ಒಂಬತ್ತಿಂದ ಎರಡು ಹೋಗ್ಬಿಡ್ತಾ ಇತ್ತು. ಈ ಏನೋ ಈ ಅಸ್ತ್ರ ಯೂಸ್ ಮಾಡ್ತಾ ಇದ್ರೆ ಒಂಬತ್ತರ ಎರಡು ಹೋಗ್ಬಿಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂಬತ್ತು ಉಳಿಸ್ಕೊಳ್ಳೋಕ್ಕೋಸ್ಕರ ಇದನ್ನ ಯೂಸ್ ಮಾಡಿ ಇವತ್ತು ಮೇನ್ ಈ ಡಿ ಸಿ ಸಿ ಬ್ಯಾಂಕ್ ಗೆಲ್ಲಿಕ್ಕೆ ಗೆಲ್ಲಿಕ್ಕೆ ಕಾರಣ ಮೇನ್ ನಮ್ಮ ಒಂದು ಜೈಬೇರಿ ಆಗ್ಲಿಕ್ಕೆ ನಮ್ಮ ಎಮ್ ಎನ್ ಎಸ್ ಅವ್ರದ್ದು ಕಾರಣ ನಮ್ಗೆ ಸಹಾಯ ಮಾಡಿದ್ದಾರೆ, ಹಾಗೂ ನಮ್ಮ ತಿಮ್ಮಯ್ಯನವರು ಸಹಾಯ ಮಾಡಿದ್ದಾರೆ. ಸೊ ಯಾಕೆಂದ್ರೆ ನೀವು ಕೇಳಿದ್ರಿ, ಅದು ಕೇಳಲೇಬೇಕು. ಏನಂದ್ರೆ ಆ ಕಡೆಯಿಂದ ಬಂದು ಈ ಕಡೆ ನಮ್ಮ ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಇಲ್ಲ, ಮೈನು ಈ ಕೋಪಡದಲ್ಲಿ ಪಾರ್ಟಿ ಅಂತ ಬರೋದಿಲ್ಲ, ಆಯ್ತು? ನಿಮ್ಗೆ ಸಿಂಬಲ್ ಇಲ್ಲ, ಯಾರು ಯಾರು ಬೇಕಾದ್ರೂ ಮಾಡ್ಕೊಬೋದು, ಆಯ್ತಲ್ವಾ?
ಸಿಂಪಲ್ ಇಲ್ಲ.
ಇವತ್ತು ಏನಾಯ್ತು, ಇದೇ ಜಾಗದಲ್ಲಿ ಮುನ್ಸಿಪಾಲ್ಟಿ ಅವರು ನೀವು ಇದೇ ಮಾತು ಕೇಳಿದ್ರಿ, ನಾಲ್ ನಾಲ್ಕು ಜನ ನಮ್ಮನ್ನು ಕರ್ಕೊಂಡೋಗಿ ಮಾಡ್ಕೊಂಡ್ರಂತ, ಅದಕ್ಕೆ ಮುಯಿಗೆ ಮುಯಿ ಇವಾಗ ಬಂತು ಅಷ್ಟೇ. ಯದ್ಭಾವ ತದ್ಭಾವ.
ಕಳೆದ ನಗರಸಭೆ ಚುನಾವಣೆಗೆ ಮೈಗೆ ಮೈ.
ಈಗ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಡಿ ಸಿ ಸಿ ಬ್ಯಾಂಕ್ ಕಳೆದ ಇದರಲ್ಲಿ ಅದು ಯಾವ ರೀತಿ ನೀವು ಇದು
ಯಾವುದೊಂದು ಪಾಯಿಂಟ್ ಕೇಳ್ತಾರೆ ನಮ್ಮ ದೇವಣ್ಣ.
ಈಗ ನೀವೆಲ್ಲ ಮಾಧ್ಯಮಗಳ ಮುಖಾಂತರ ನೋಡಿದ್ದೀರಿ ಭ್ರಷ್ಟಾಚಾರ ಅಂತ ಹೇಳ್ಬಿಟ್ಟು.
ಮಾಡ್ತೀರಾ?
ಎರಡೂ ಜಿಲ್ಲೆಯಲ್ಲಿ ಎಷ್ಟು ಸೊಸೈಟಿ ಇದೆ, ಎಷ್ಟು ಮಹಿಳಾ ಸಂಘಗಳಿದೆ, ಯಾರಾದರೂ ಇದುವರೆಗೂ ಒಬ್ಬರು ನಮ್ಮ ಸೊಸೈಟಿಯಿಂದ ಇಷ್ಟು ಲಂಚ ಕೊಟ್ಟಿದ್ದೀವಿ ಅಂತ ಹೇಳಿರ್ತಕ್ಕಂಥ ಇತಿಹಾಸ ಇದೆಯಾ? ಇವತ್ತು ನಾನು ಇವತ್ತು ಈ ಡಿ ಸಿ ಸಿ ಬ್ಯಾಂಕೆ ಯಾಕೆ ಬೇಕಂತ ನಾನು ಮೊದಲಿಂದ ತೊಂಬತ್ತೊಂಬತ್ತರಿಂದ ನಾನು ಈ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶನ ಆಗಬೇಕಂತ ನಂದು ಒಂದು ಆಕಾಂಕ್ಷೆ. ಅವತ್ತೇನಿತ್ತಂತಂದರೆ ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಲೋನ್ ಕೊಡ್ತದೆ, ಅದರಲ್ಲಿ ಹತ್ತು ಪರ್ಸೆಂಟ್ ನಿಗದಿ ಮಾಡಿದ್ರು. ನಾನು ಒಬ್ಬ ಅಧ್ಯಕ್ಷನಾಗಿದ್ದೆ, ನಮ್ಮ ಕಾರ್ಯದರ್ಶಿ ಆ ಹಣ ನನಗೆ ಕೊಡ್ತಾಯಿದ್ರು, ಏನು ಅಧ್ಯಕ್ಷರ ಶೇರ್ ಅಂತ ನನಗೆ ಕೊಡ್ತಾಯಿದ್ರು. ನಾನು ಆ ಅಧ್ಯಕ್ಷರ ಶೇರ್ ಅಂತ ಏನು ಕೊಟ್ಟರು ಅದನ್ನ ಯಾರು ರೈತರು ಫಲಾನುಭವಿಗಳ ಹತ್ರ ತೊಗೊಂಡಿರ್ತಾದ್ರು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೆ ನಾನು. ಆದರೆ ಇವತ್ತು ಏನು ಹತ್ತು ವರ್ಷಗಳ ಆಡಳಿತದಲ್ಲಿ ನೀವು ಯಾವತ್ತಾದರೂ ನೋಡಿದ್ದೀರಾ ಲಂಚ ತೊಗೊಂಡಿರ್ತಕ್ಕಂಥದ್ದು? ಅಧ್ಯಕ್ಷರು ಗೋವಿಂದ ಗೌಡ್ರು ಇದ್ದರು, ಯಾರಾದರೂ ಒಬ್ಬರು ಹೇಳಿ ಈ ರೀತಿ ಲಂಚ ತೊಗೊಂಡಿದ್ದಾರೆ ಅಂತಕ್ಕಂಥದ್ದು ಒಬ್ಬರು ಹೇಳಿ. ಇವ್ರು ಯಾರ್ದೋ ಸ್ವಾರ್ಥಕ್ಕೋಸ್ಕರ ಇಡೀ ಎರಡೂ ಜಿಲ್ಲೆ, ಇವತ್ತು ಯಾರೋ ಒಬ್ಬ ಗೋವಿಂದ ಗೌಡ್ರ ಮೇಲೆ ಇದ್ರೆ ಗೋವಿಂದ ಗೌಡ್ರ ಮೇಲೆ ತೀರಿಸಲಿ, ಎರಡೂ ಜಿಲ್ಲೆಯ ರೈತರು, ಲಕ್ಷಾಂತರ ಜನ ರೈತರು, ಲಕ್ಷಾಂತರ ಜನ ಮಹಿಳೆಯರ ಜೀವನದ ಮೇಲೆ ಕಲ್ಲಾಕಿದ್ದಾರೆ. ಆ ಪಾಪ ಅವ್ರು ಸುಮ್ಮನೆ ಬಿಡೋದಿಲ್ಲ.
ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ನೀವು ಹೇಳ್ತೀರಾ?
ಬೆಳಿಗ್ಗೆ ಇಡಿ ರೈಡ್ ಮಾಡಿದಾಗ
ಅಲ್ಲ, ಅದು ನಮಗೆ ಗೊತ್ತಿಲ್ಲ. ನಾನು ಹೇಳ್ತಕ್ಕಂಥದ್ದು
ಅಲ್ಲ, ಈಗ Raghupati Reddy ಅವರು ಇವತ್ತು ಗೆದ್ದಿದ್ದಾರೆ, ಈಗ
ಅಲ್ಲ, ಬೆಳಿಗ್ಗೆ ಇಡಿ ರೈಡ್ ಮಾಡಿದಾಗ.
ನಾನು ಹೇಳ್ತಾ ಇದ್ದು ಭ್ರಷ್ಟಾಚಾರದ ಬಗ್ಗೆ ನಾನು ಮಾಡ್ತೀನಿ.
ಗೆದ್ದು ಅಲ್ಲಿ ಹೋಗ್ತಾರೆ. ಆ ತರ ಏನಾದ್ರು ಆದ್ರೆ ಅದ್ರ ಮೇಲೆ ಕ- ಕ್ರಮ ತಗೊಳ್ತಾರೆ ಅವರು.
ಇದು ಚುನಾವಣೆ ಮುಂದೂಡಿ ಇದೆಲ್ಲ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಇದನ್ನು ಚುನಾವಣೆ ಆಗ್ದಂಗೆ ಇದೆಲ್ಲ ಮಾಡಿ, ಯಾಕೆಂತಂದ್ರೆ ಇದು ರೈತರ ಸಂಸ್ಥೆ, ನಿಮಗೆ ಗೊತ್ತಿದೆ. ಒಂದು ಬ್ಯಾಂಕಲ್ಲಿ ಹೋಗಿ ಐವತ್ತು ಸಾವಿರ ಲೋನ್ ತಗೋಬೇಕಾದ್ರೆ ಒಬ್ಬ ಮ್ಯಾನೇಜರ್ ಮುಂದೆ ಎಷ್ಟು ಸಾರಿ ಕೈ ಕೊಟ್ಕೊಂಡು ನಿಂತ್ಕೋಬೇಕಾಗ್ತದೆ ರೈತ, ಒಬ್ಬ ರೈತ ಅಂತ. ಅದೇ ನಮ್ಮ ಡಿ ಸಿ ಸಿ ಬ್ಯಾಂಕ್ ವ್ಯವಸ್ಥೆ ಆ ಥರ ಇಲ್ಲ. ರೈತ ರಾಜನ್ ಥರ ಬಂದು ಸಾಲ ತಗೊಂಡು ಹೋಗ್ಬೋದು.
ಹಿಂದೆ ನಡೆದಿರುವ ಭ್ರಷ್ಟಾಚಾರಕ್ಕೆ ನಾವು ತನಿಖೆಗೆ ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಇವೆಲ್ಲ ಯಾಕೆ ಮಾತಾಡ್ತಾರೆ?
ನೀವು ಡೈರೆಕ್ಟ್.
ಅದೇ ಈಗ ಹೋಗ್ತಾ ಇದ್ದಾರೆ ಇಡೀ.
ಈಗ ಜನ ಗೆದ್ದವ್ರೆ ಈಗ.
ಯಾಕೆ?